ಮನುಷ್ಯರು 150 ವರ್ಷಗಳ ಕಾಲ ಬದುಕಲು ಸಾಧ್ಯವೇ? ಚೀನಾದ ಹೊಸ ದೀರ್ಘಾಯುಷ್ಯ ಮಾತ್ರೆ ಹೊಸ ಸಂಚಲನ ಸೃಷ್ಟಿ ಮಾಡಿದೆ. ಇದರ ಸತ್ಯ ಗೊತ್ತಾದ್ರೆ ಖಂಡಿತ ನೀವು ಬೆರಗಾಗ್ತೀರಿ. ಚೀನಾದಲ್ಲಿ ಯಾಕೆ ಇಂಥ ಪ್ರಯೋಗ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಚೀನಾದಿಂದ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಇದು ವಿಶ್ವದಾದ್ಯಂತ ಭಾರಿ ಕುತೂಹಲ ಮತ್ತು ಅನುಮಾನಗಳನ್ನು ಹುಟ್ಟುಹಾಕಿದೆ. ಶೆನ್ಜೆನ್ ಮೂಲದ ಬಯೋಟೆಕ್ ಕಂಪನಿಯು ಭವಿಷ್ಯದಲ್ಲಿ ಮನುಷ್ಯರು 150 ವರ್ಷಗಳವರೆಗೆ ಬದುಕಲು ಸಾಧ್ಯ ಅಂತ ಹೇಳ್ಕೊಂಡಿದೆ. ದೀರ್ಘಾಯುಷ್ಯ ಮಾತ್ರೆ ಎಂದರೇನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದ್ರೆ, ಚೀನಾ ಕಂಪನಿಯ ಹೇಳಿಕೆ ಪ್ರಕಾರ ಮಾತ್ರೆಯೊಂದನ್ನ ಅಭಿವೃದ್ಧಿಪಡಿಸಲಾಗಿದೆ. ಅದಕ್ಕೆ ವಿಶೇಷ ದೀರ್ಘಾಯುಷ್ಯ ಮಾತ್ರೆ ಎಂದು ಹೆಸರಿಟ್ಟಿದ್ದಾರೆ. ಅದು ಮನುಷ್ಯರು ವಯಸ್ಸಾಗುವಿಕೆಯ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತೆ, ಜೊತೆಗೆ ಜೀವಿತಾವಧಿಯನ್ನು ಹೆಚ್ಚಿಸುತ್ತೆ. ಇದು ದೇಹದಲ್ಲಿನ ಹಳೆಯ ಮತ್ತು ನಿಷ್ಕ್ರಿಯ ಕೋಶಗಳನ್ನ ಗುರಿಯಾಗಿಸಿ ಕೆಲಸ ಮಾಡಲಿದೆ. ಇದನ್ನ ವಿಜ್ಞಾನಿಗಳು ಝೋಂಬಿ ಸೆಲ್ಸ್ ಎಂದು ಕರೀತಾರೆ. ಈ ಸೆಲ್ಸ್ ವಿಭಜನೆ ಆಗೋದಿಲ್ಲ, ಉರಿಯೂತ ಮತ್ತು ವಯಸ್ಸಿಗೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳನ್ನ ಉಂಟು ಮಾಡುತ್ತಲೇ ಇರ್ತವೆ. ಪ್ರಪಂಚದಾದ್ಯಂತ ವಿಜ್ಞಾನಿಗಳು ಈ ಕೋಶಗಳನ್ನ ತಟಸ್ಥಗೊಳಿಸುವ ಮಾರ್ಗಗಳನ್ನ ಸಂಶೋಧಿಸ್ತಾ ಇದ್ದಾರೆ. ವರದಿಗಳ ಪ್ರಕಾರ ಈ ಔಷಧಿಯನ್ನ ಇಲಿಗಳ ಮೇಲೆ ಪ್ರಯೋಗ ಮಾಡಲಾಗಿದೆ. ಇಲಿಗಳ ಒಟ್ಟಾರೆ ಜೀವಿತಾವಧಿಯಲ್ಲಿ 9.4% ಹೆಚ್ಚಳ ಕಂಡುಬಂದಿದೆ. ಚಿಕಿತ್ಸೆಯ ನಂತರ ಅವುಗಳ ಉಳಿದ ಜೀವಿತಾವಧಿ 64%ಕ್ಕಿಂತ ಹೆಚ್ಚಾಗಿದೆ. ಕಂಪನಿಯ ಅಧಿಕಾರಿ ಲಿಯು ಕಿಂಗ್ಹುವಾ ನೀಡಿದ ಸಂದರ್ಶನದಲ್ಲಿ ಮನುಷ್ಯರು 150 ವರ್ಷಗಳವರೆಗೆ ಬದುಕೋದು ಇನ್ಮುಂದೆ ಸಾಧ್ಯ, ಮುಂಬರುವ ವರ್ಷಗಳಲ್ಲಿ ಈ ದಿಕ್ಕಿನಲ್ಲಿ ಗಮನಾರ್ಹ ಪ್ರಗತಿ ಕಾಣಲಿದ್ದೇವೆ ಎಂದಿದ್ದಾರೆ. ಚೀನಾದಲ್ಲಿ ದೀರ್ಘಾಯುಷ್ಯದ ಹುಡುಕಾಟ ಯಾಕೆ ಹೆಚ್ಚಾಗ್ತಾ ಇದೆ ಅಂತ ನೋಡೋದಾದ್ರೆ, 2024ರಲ್ಲಿ ಚೀನಾದ ಸರಾಸರಿ ಜೀವಿತಾವಧಿ 79 ವರ್ಷಗಳನ್ನ ತಲುಪಿದೆ. ಇದು ಜಾಗತಿಕ ಸರಾಸರಿಗಿಂತ ಸರಿಸುಮಾರು 5 ವರ್ಷಗಳು ಹೆಚ್ಚಾಗಿದೆ. ಹೀಗಾಗಿ ಚೀನಾ ದೀರ್ಘಾಯುಷಿ ವಿಜ್ಞಾನದತ್ತ ಹೆಚ್ಚಿನ ಗಮನ ನೀಡುತ್ತಾ ಇದೆ. ನಿರಂತರ ಸಂಶೋಧನೆಗಳ ಅಭಿವೃದ್ಧಿ, ಅಲ್ಲಿನ ಸರ್ಕಾರದ ಆಸಕ್ತಿ ಹಾಗೂ ಖಾಸಗಿ ಹೂಡಿಕೆಯಿಂದಾಗಿ ಈ ರೀತಿಯ ಸಂಶೋಧನೆಗಳು ಹೆಚ್ಚಾಗಿದೆ. ಹಿಂದೆ ಚೀನಾದಲ್ಲಿ ಯಾರು ಕೂಡ ದೀರ್ಘಾಯುಷ್ಯದ ಬಗ್ಗೆ ಮಾತನಾಡ್ತಾ ಇರಲಿಲ್ಲ. ಇದನ್ನ ಶ್ರೀಮಂತ ಅಮೆರಿಕನ್ನರ ಹವ್ಯಾಸವೆಂದು ಪರಿಗಣಿಸಲಾಗಿತ್ತು. ಈಗ ಅನೇಕ ಚೀನಿ ನಾಗರಿಕರು ಸ್ವತಃ ಅದರಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಚೀನಾದ ಹೇಳಿಕೆಯನ್ನ ನಂಬೇಕಾ ಅನ್ನುವಂಥ ಪ್ರಶ್ನೆ ಉಂಟಾಗಿದೆ. ಕಂಪನಿಯ ಹೇಳಿಕೆಗಳು ಹೊಸ ಭರವಸೆಯನ್ನ ಹುಟ್ಟಿಸಿದೆ. ಆದರೆ ವೈಜ್ಞಾನಿಕ ಲೋಕ ಎಚ್ಚರಿಕೆಯಿಂದ ಇರಬೇಕು ಅಂತ ಒತ್ತಾಯಿಸ್ತಾ ಇದೆ. ಇಲಿಗಳ ಮೇಲಿನ ಯಶಸ್ವಿ ಪ್ರಯೋಗಗಳು ಕೇವಲ ಪ್ರಾಥಮಿಕ ಹಂತ ಮಾತ್ರ ಎಂದು ತಜ್ಞರು ಹೇಳ್ತಾರೆ. ಔಷಧದ ಸುರಕ್ಷತೆ ಬಗ್ಗೆ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಮೊದಲು ವ್ಯಾಪಕ ಮತ್ತು ದೀರ್ಘಕಾಲೀನ ಮಾನವ ಪ್ರಯೋಗಗಳು ಅಗತ್ಯವಾಗಿದೆ.